ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆಯ ಮುಂಭಾಗದಲ್ಲಿ ನಿಂತಿದ್ದೀನಿ. ಏನಪ್ಪ ಇವತ್ತು ನಿಮಗೆ ತೋರಿಸ್ತಾ ಇದೆ ಅಂತಂದರೆ, ಈ ನಮ್ಮ ಕೋಟೆಯ ಒಳಗಡೆ ಇರ್ತಕ್ಕಂಥ ಅರಮನೆಯ ಬಯಲಿಗೆ, ಅ- ಆ ಅರಮನೆಯ ಆವರಣಕ್ಕೆ ನೇರವಾದ ಒಂದು ಮಾರ್ಗ, ಅಂದರೆ ಅಲ್ಲಿ ಹೋಗಲಿಕ್ಕೆ ನೇರವಾದ ಒಂದು ಮಾರ್ಗವನ್ನು ಇವತ್ತು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ, ಆ, ಈ ಕಡೆ ಎರಡು ಭಾಗದಲ್ಲಿ ಏನು ಕೋಟೆ ಕಾಣ್ತಾ ಇದೆ. ಈಗೆಲ್ಲ ರಸ್ತೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಮುಂಚೆ ಕೋಟೆಯ ಒಳಗಡೆನೇ ಇತ್ತು. ಈಗೆಲ್ಲ ಅಕ್ಕಪಕ್ಕದಲ್ಲೆಲ್ಲ ಕಾಲೇಜುಗಳೆಲ್ಲ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈಗ ನಾವು ಈ ಒಂದು ಮಾರ್ಗ ಆ, ಮಧ್ಯೆ ಈಗ ನಾವು ಹೋಗ್ತಾ ಇದ್ದೀವಿ.
ಯಾರ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮರ ಮೇಕಪ್ ಮಾಡ್ಕೊಂಡು.
ಬನ್ನಿ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಆಂಜನೇಯನ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ.
ನಿಮ್ಮ ಅಮ್ಮನ್ ಪಿಂಡ.
ಜೈ ಶ್ರೀರಾಮ್, ಜೈ ಆಂಜನೇಯ.
ಏ, ನಿಲ್ಸು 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 ನಿಲ್ಸು.
ಹೀಗೇ ಮುಂದೆ ನಾವು ಹೋದರೆ ಒಂದು ಬಾಗಿಲು ಸಿಗುತ್ತೆ.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ? ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅದು ದಿಡ್ಡಿ ಬಾಗಿಲು.
ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಈ ದಿಡ್ಡಿ ಬಾಗಿಲಿನ ಮುಖಾಂತರ ನಾವು ಒಳಗಡೆ ಹೋಗ್ಬೇಕು. ಈ ದಿಡ್ಡಿ ಬಾಗಿಲಿನ ಮುಂದೆ ಪಾಸಾದಾಗ ನಮಗೆ ಮುಂದೆ ಒಂದು ದೇವಸ್ಥಾನ ಕೂಡ ನಾವು ನೋಡ್ಬೋದು. ಅದು ಕರವರ್ತಿ ಬಸವಣ್ಣ ಅಂತೇಳಿ ಕರೀತಾರೆ. ಈಗ ನಾವು ಅದರೊಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ. ಅಂದರೆ ಈ ಕಲ್ಯಾಣಿಯಿಂದ ಪೂಜೆಗೆ ನೀರು ಕೂಡ ತಗೊಂಡು ಇಲ್ಲಿ ಅವರು ಯೂಸ್ ಮಾಡ್ಕೊತಾ ಇದ್ರು. ಈಗ ನಾವು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ನಂದಿಯ ಒಂದು ವಿಗ್ರಹ ಮತ್ತು ಶಿವ ಶಿವ ಮತ್ತು ನಂದಿಯ ಒಂದು ಇದು ನೋಡ್ಬೋದು. ಅದನ್ನು ಕೈ ಮುಕ್ಕೊಂಡು ಈಗ ಮುಂದೆ ಹೋಗ್ತಾ ಇದ್ದೀವಿ. ಮುಂದ್ಗಡೆ ನಾವು ಹೀಗೆ ಹೋದರೆ ಎರಡು ಒಡ್ಡು ಅಂದರೆ ಕೆರೆ ಇದೆ. ಆ ಕೆರೆನ ಕೂಡ ನೀವು ಈಗ ನೋಡ್ಬೋದು. ನೋಡಿ, ಏನು ಕಾಣ್ತಿದೆಯಲ್ಲ, ಇದು ಕೆರೆ. ಅಂದರೆ ಆಗಿನ ಕಾಲಕ್ಕೆ ಇವರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಒಂದು ನೀರಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ ಈ ಭಾಗದಲ್ಲಿ. ಈ ಕೆರೆಯನ್ನು ಬಿಟ್ಟು ಸ್ವಲ್ಪ ದೂರದಲ್ಲೇ ಪಕ್ಕದಲ್ಲೇ ಇಲ್ಲಿ ಈ ಒಂದು ದಾರಿ ಇತ್ತು. ಈಗೆಲ್ಲ department A S I archaeological survey of India ಡಿಪಾರ್ಟ್ಮೆಂಟಲ್ಲೆಲ್ಲ ಈ ಒಂದು ಗೇಟನ್ನು ಅಳವಡಿಸಿ, ಅಂದರೆ ಇಲ್ಲಿ ಬೇರೆ ಬೇರೆ ಥರ ಜನರ ಒಳಗಡೆ ಹೋಗ್ತಾಯಿದ್ರು. ಅದಕ್ಕೋಸ್ಕರ ಇಲ್ಲಿ ಇದನ್ನು ಲಾಕ್ ಮಾಡ್ಕೊಂಡು ಇದು ಮಾಡಿದ್ದಾರೆ. ಈಗ ಇಲ್ಲಿ ಒಂದು ಸಣ್ಣ ದಾರಿ ಇದೆ. ಈ ದಾರಿ ಮುಖಾಂತರ ನಾವು ಈಗ ಒಳಗಡೆ ಹೋಗ್ಬೇಕು. ಇಲ್ಲಿ ನಾವು ಈಗ ಒಳಗಡೆ ಹೋಗೋಣ ಬನ್ನಿ. ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ದಪ್ಪ ಇದ್ದರೆ ಒಳಗಡೆ ತೂರೋದು ಕಷ್ಟ. ಈಗ ಹೇಗೋ ಒಳಗೆ ಬಂದ್ವಿ ನೋಡ್ರಿ. ಮೇಲೆ ಇಲ್ಲಿ ಮುಂದ್ಗಡೆ ಏನೋ ದೊಡ್ಡ ಬಂಡೆ ನೋಡ್ತಾ ಇದ್ದೀರಾ. ಈ ಬಂಡೆ ಕೆಳಗಡೆ ಒಬ್ಬ ಸೈನಿಕನ ಮನೆ. ಈ ಸ್- ಇಲ್ಲೇ ಇರ್ತಕ್ಕಂಥ ಸೈನಿಕ ಕಾವಲುಗಾರಿಕೆ. ಮೇಲ್ಗಡೆ ಏನೋ ಬಂಡೆ ನೋಡ್ತಾ ಇದ್ದೀರಾ. ಬಂಡೆಯಿಂದ ಮೇಲ್ಗಡೆ ನೀರು, ಅಂದರೆ ಮಳೆ ನೀರು ಬಂದಂಥ ನೀರು ಕೆಳಗಡೆ ಹರ್ಕೊಂಡು ಹೋಗ್ಲಿಕ್ಕೆ ಹೋದರೆ ಮತ್ತೆ ಮಳೆ ಮನೆಯೊಳಗೆ ಹೋಗುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಕಲ್ಲನ್ನು ಕಟ್ ಮಾಡಿ ಆ ಸೈಡಿಗೆ ಹೋಗಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಇಲ್ಲಿ ಕೆಳಗಡೆ ಸೈನಿಕ ಇಲ್ಲಿ ಸೇಫಾಗಿ ಇರ್ತಾ ಇದ್ದ ಎಲ್ಲ ಒಂದು ಸಣ್ಣ ಕಟ್ಟಡಗಳನ್ನು ಕೂಡ ಈಗ ನಾವು ನೋಡ್ಬೋದು. ಈಗ ಇದ್ರ ಮಾರ್ಗ ಮಧ್ಯೆ ನಾವೀಗ ಮುಂದೆ ಸಾಗ್ತಾ ಇದ್ದೀವಿ. ಇಲ್ಲಿ ಅಂದರೆ ಆವಾಗ ಜನ ವಸತಿ ಕೂಡ ಇತ್ತು ಅಂತೇಳಿ ನಾವು ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಒಂದು ಒಳಕಲ್ಲು ಕೂಡ ನೀವು ನೋಡ್ತಾ ಇದ್ದೀರಾ. ಈಗ ನಾವು ಮುಂದೆ ಸಾಗ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ಸ್ವಲ್ಪ ಕಲ್ಲುಗಳೆಲ್ಲ ಬಂಡೆಗಳು ಹತ್ತಬೇಕು, ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು.
ಎರಡು ದಿಡ್ಡಿ ಬಾಗಿಲುಗಳು ದಾಟ್ಬಿಟ್ರೆ ನಾವು ನೇರವಾಗಿ ಅರಮನೆ ಆವರಣಕ್ಕೆ ಹೋಗ್ಬೋದು.
A few moments later. Two.
ನಿಮಿಷ.
Good bye गया।
ನೋಡಿ ಇದೆ ಈ ದಿಡ್ಡಿ ಬಾಗಿಲು. ಈಗೆಲ್ಲ ಕಲ್ಲೆಲ್ಲ ಹಾಕಿ ಸ್ವಲ್ಪ ಇದು ಮಾಡಿದ್ದಾರೆ, ಪ್ಯಾಕ್ ಮಾಡಿದ್ದಾರೆ, ಜನ ಓಡಾಡೋದು ಅಂತೇಳಿ. ಇಲ್ಲಿ ಮೇಲ್ಗಡೆ ನೋಡ್ತಿದ್ರ ಗನ್ ಪಾಯಿಂಟ್ಸ್ ಕೂಡ ಇದೆ ನೋಡ್ರಿ ಮೇಲ್ಗಡೆ. ಈ ಒಂದು ಬಾಗಿಲ ಮುಖಾಂತರ ನಾವೀಗ ಒಳಗಡೆ ಹೋಗ್ಬೇಕು. ಹೋಗ್ತಾ ಇದೀವಿ ಬನ್ನಿ.
Good bye गया।
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ನೋಡಿ, ನಾವು ಈಗ ಒಂದು ಬತ್ತೇರಿಯ ಮೇಲ್ಗಡೆ ನಿಂತಿದ್ದೀವಿ. ಅಲ್ಲಿ ಎರಡು ಕೆರೆಗಳನ್ನ ನೀವು ನೋಡ್ಬೋದು, ಅಂದರೆ ಜೋಡಿ ಹೊಂಡೆಗಳನ್ನು ನೀವು ನೋಡ್ಬೋದು. ಅಂದರೆ ನೀರಿನ ಒಂದು ವ್ಯವಸ್ಥೆ ಇರ್ತಕ್ಕಂಥ ಸೈನಿಕರಿಗೆ ಕುಡಿಲಿಕ್ಕೆ ನೀರು ಬೇಕಾಯಿತು. ಆ ಒಂದು ಉದ್ದೇಶದಿಂದ ಕುಡಿಲಿಕ್ಕೆ ನೀರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಮೇಲ್ಗಡೆ ಎಲ್ಲ ನೀವು ನೋಡ್ತಿದ್ದೀರ ಕಡೆಲ್ಲ ಎಲ್ಲ ವಾಚಿಂಗ್ ಟವರ್ಸು. ಮತ್ತು ಈ ಒಂದು ಕೋಟೆ ಕೊನೆ ಭಾಗ ಇದು ಈ ಭಾಗದಲ್ಲಿ. ಹಾಗಾಗಿ ಮರಾಠರ ಸೈನಿಕರು ಅಂದರೆ ಪೇಶ್ವೆಯರು ಇದ್ರಲ್ಲ, ಆ ಪೇಶ್ವೆಯರ ಸಮಯದಲ್ಲಿ ಈ ಒಂದು ಕೋಟೆಯ ಮೇಲೆ ಮುತ್ತಿಗೆ ಹಾಕಲಿಕ್ಕೆ ಈ ಭಾಗದಿಂದಲೇ ಬರ್ತಾರೆ. ಬಂದ್ಬಿಟ್ಟು ತನ್ನ ಸೈನ್ಯವನ್ನು ಒಂದು ಬಿಡಾರ ಅಂದರೆ ಬಿಡಾರ ಹೂಡ್ತಾರೆ. ಅಂದರೆ ಒಂದು ಕಡೆ ತಂದು ತನ್ನ ಸೈನ್ಯವನ್ನು ದಂಡ ದಂಡನ್ನು ತಂದು ಈ ಕೆರೆ ಪಕ್ಕದಲ್ಲಿ ಹೂಡ್ತಾರೆ. ಆಗ ಮೋಟುಗೈ ತಿಮ್ಮಣ್ಣ ನಾಯಕ ಈ ಕೋಟೆಯ ಮೇಲ್ಗಡೆ ಬತ್ತೇರಿಯಿಂದ, ಅಂದರೆ ರಣಮಂಡಲ ಬತ್ತೇರಿಯಿಂದ ತನ್ನ ಮೋಟುಗೈಯಿಂದ ಆ ಒಂದು ಆನೆಯನ್ನು ಹೊಡಿತಾನೆ ಅಂತೇಳಿ ಇತಿಹಾಸ ಇದೆ. ಆ ಒಂದು ಇತಿಹಾಸವನ್ನು ನಿಮಗೆ ನೆಕ್ಸ್ಟು ಒಂದು ಇದರಲ್ಲಿ ಹೇಳ್ತೀನಿ. ಈ ಒಂದು ಕೊನೆಯ ಭಾಗ ಈ ಕೋಟೆ. ಹಾಗಾಗಿ ಇಲ್ಲಿ ಒಳ ಅರಮನೆ ಬಯಲಿಗೆ ಹೋಗಲಿಕ್ಕೆ ಇದು ಒಂದು ಈಸಿಯಾದ ಒಂದು ಮಾರ್ಗ. ಅದಕ್ಕೋಸ್ಕರ ಆ ಟೈಮಲ್ಲಿ ಇವರು ಪೇಶ್ವೆಗಳು ಇಲ್ಲಿ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಒಂದು ಜಾಗ ನಿಮಗೆ ಇವತ್ತು ತೋರಿಸ್ತಾ ಹೋಗ್ತಾ ಇದ್ದೀನಿ. ಒಂದು ಬತ್ತೇರಿ ಕೂಡ ನಿರ್ಮಾಣ ಮಾಡಲಾಗಿದೆ. ಮತ್ತು ಇಲ್ಲಿ ಬಂದಂಥ ನೀರು ಅಂದರೆ ಮಳೆ ನೀರು ಎಲ್ಲ ಹೋಗಲಿಕ್ಕೆ ಇಲ್ಲಿ ಕೆಲ ಕೆಲವೊಂದು ಹೋಲ್ಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನೋಡಿ, ನೀವು ನೋಡ್ಬೋದು ಈ ಹೋಲು ನೋಡಿ ಕಾಣುತ್ತೆ ಹೋಲು. ಈ ಥರ ಸುಮಾರು ಹೋಲ್ಗಳನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಬಂದಂಥ ನೀರು ಎಲ್ಲ ಹರ್ಕೊಂಡು ಹೋಗ್ಲಿಕ್ಕೆ ಈಸಿಯಾಗಿ ಕೆಳಗಡೆ ಹೋಗ್ಲಿಕ್ಕೆ ಒಂದು ಹೋಲ್ಗಳನ್ನು ಕೂಡ ಅಲ್ಲಿ ಮಾಡಲಾಗಿದೆ. ಇಲ್ಲೊಂದು ಪಕ್ಕದಲ್ಲಿ ಒಂದು ಮಂಟಪ ಕೂಡ ನೀವು ನೋಡ್ಬೋದು. ಅಂದರೆ ಇಲ್ಲೊಂದು ಬತ್ತೇರಿ ಇದೆ. ಹಾಗಾಗಿ ಅಲ್ಲಿ ಸೈನಿಕರು ಅಲ್ಲಿ ವಿಶ್ರಾಂತಿಯನ್ನು ತಗೊಳ್ಲಿಕ್ಕೆ ಒಂದು ಮಂಟಪವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಸುಮಾರು ಬತ್ತೇರಿಗಳನ್ನು ನೀವು ನೋಡ್ಬೋದು. ಇಲ್ಲಿ ಪಕ್ಕದಲ್ಲಿ ಒಂದಿದೆ, ಮತ್ತೆ ಮೇಲ್ಗಡೆ ಒಂದಿದೆ, ಹಾಗೆಯೇ ಆಚೆ ಆಚೆ ಕಡೆ ಇದೆ. ಸುಮಾರು ಬತ್ತೇರಿಗಳನ್ನು ಈ ಒಂದು ಭಾಗದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈಗ ನಾವು ಇದೇ ಮಾರ್ಗವಾಗಿ ಮುಂದೆ ಈಗ ಮೇಲ್ಗಡೆ ಹೋಗ್ಬೇಕು. ಬನ್ನಿ. ನಮಗೆ ಕೋಟೆಯ ಒಳಗಿಂದ ಬರೋದಕ್ಕಿಂತ ಈ ಒಂದು ಭಾಗದಿಂದ ಬರ್ತಕ್ಕಂಥ ದಾರಿನೇ ತುಂಬ ಈಸಿಯಾಗಿದೆ. ನೋಡಿ, ಸುಮಾರು ಮೆಟ್ಲುಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಈ ಮೆಟ್ಲುಗಳ ಮುಖಾಂತರ ನಾವು ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಕೇವಲ ಎರಡು ದಿಡ್ಡಿ ಬಾಗಿಲುಗಳನ್ನು ದಾಟಿದರೆ ಅರಮನೆಯ ಒಂದು ಆವರಣಕ್ಕೆ ನೇರವಾಗಿ ಹೋಗ್ಬೋದು. ಹಾಗಾಗಿ ಆ ಪೇಶ್ವೆಗಳು ಈ ಒಂದು ಭಾಗವನ್ನು ಚಾಯ್ಸ್ ಮಾಡ್ತಾರೆ.
ಬಂದ್ವಲ್ಲ ಈಗ ಇಲ್ಲಿ ಡಿವೈಡ್ ಆಗುತ್ತೆ ಮತ್ತೆ ರೋಡು. ಅಂದರೆ ಈ ಕಡೆ ನೀವು ಮುಂದ್ಗಡೆ ಹೋದರೆ ಮೇಲ್ಗಡೆ ಕಹಾಳೆ ಬತ್ತೇರಿ ಇದೆ. ಆ ಕಹಾಳೆ ಬತ್ತೇರಿಗೆ ಹೋಗ್ತಕ್ಕಂಥ ಒಂದು ಮಾರ್ಗ ಈ ಕಡೆ. ಈಗ ನಾವು ಹೋಗ್ತಿರೋದು ಈ ಕಡೆ ಅರಮನೆ ಬೈಲಿಗೆ, ಈ ಕಡೆ ಹೋಗ್ಬೇಕು ಬನ್ನಿ.
ಮಳೆಗಾಲದಲ್ಲಿ ತುಂಬ ಹಚ್ಚ ಹಸಿರಾಗಿರುತ್ತೆ ಕೋಟೆ, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಬೇಸಿಗೆ ಅಲ್ಲ, ಹಾಗಾಗಿ ಎಲ್ಲ ಗಿಡಗುಡಿಗಳೆಲ್ಲ ಬೆಂಕಿ ಹಚ್ಚಿದ್ದಾರೆ. ಹಾಗಾಗಿ ಸ್ವಲ್ಪ ನೋಡೋಕ್ಕೆ ನಮಗೆಲ್ಲ ಒಣಗಿರ್ತಕ್ಕಂಥ ಎಲ್ಲ ಮರ ಗಿಡ ಎಲ್ಲ ಒಣಗಿದ್ದಾವೆ, ಇಲ್ಲಿ ಬೆಂಕಿ ಕೂಡ ಹಾಕಿದ್ದಾರೆ. ಆದರೆ ಇಲ್ಲಿ ಯಾರೂ ಒಬ್ಬರೇ ಬರೋಕ್ಕೆ ಹೋಗಬೇಡಿ, ಯಾಕಂದರೆ ಕರಡಿ ಮತ್ತು ಚಿರತೆಗಳ ಕಾಟ ಜಾಸ್ತಿ ಇದೆ. ಹಾಗಾಗಿ ನೀವು ಯಾರೂ ಬರೋಕ್ಕೆ ಹೋಗಬೇಡಿ. ನಾವಂದರೆ ನಮಗೆಲ್ಲ ಅಭ್ಯಾಸ ಇರುತ್ತೆ, ನಮ್ಮ ಟೀಮ್ ಇದೆ, ನಾವು ಹಂಗಾಗಿ ಆ ಟೀಮಿನ ಜೊತೆಗೆ ನಾವು ಬಂದಿರ್ತೀವಿ. ನೀವು ಯಾರೂ ಸಾಹಸ ಮಾಡೋಕ್ಕೆ ಹೋಗಬೇಡಿ ಒಬ್ಬೊಬ್ಬರೇ.
ನೋಡಿ, ಇಲ್ಲೊಂದು ಬಾಗಿಲಿದೆ. ಪಕ್ಕದಲ್ಲಿ ಸೈನಿಕರು ಕಾಯಲಿಕ್ಕೆ ಒಂದು ಗನ್ ಪಾಯಿಂಟ್ಸ್ ಕೂಡ ಮಾಡ್ಕೊಂಡಿದ್ದಾರೆ. ಈ ಬಾಗಿಲು ಮುಖಾಂತರ ನಾವು ಈಗ ಒಳಗಡೆ ಹೋಗ್ತಾ ಇದ್ವಿ. ನೋಡಿ, ಈ ಕಲ್ಲುಗಳನ್ನ ಯಾವ ತರ ಕಟ್ ಮಾಡಿದ್ದಾರೆ ನೋಡಿ, ಶೈನಿಂಗ್ ಎಷ್ಟು ಫಿನಿಶಿಂಗ್ ಆಗಿ ಕಟ್ ಮಾಡೋದು ನೋಡ್ರಿ, ನೀವೆಲ್ಲ ನೋಡ್ಬೋದು. ಸಣ್ಣ ಸಣ್ಣ ಹುಳಿಗಳ ಸಹಾಯದಿಂದ ಈ ಕಲ್ಲುಗಳನ್ನ ಹೋಲ್ಗಳನ್ನು ಮಾಡಿ ಆನಂತರ ಉಪ್ಪು ನೀರು ಹಾಕಿ ಆನಂತರ ದೊಡ್ಡ ದೊಡ್ಡ ಮರದ ದಿಂಬುಗಳಿಂದ ಹೊಡೆದಾಗ ಬಂಡೆಗಳು ಸೀಳ್ತಾ ಇದ್ವು. ಆನಂತರ ಇರ್ತಕ್ಕಂಥ ಕೋಟೆಗಳನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಂಡೆಗಳನ್ನು ಇಲ್ಲಿ ಹೊರಗಡೆಯಿಂದ ತಂದಿಲ್ಲ, ಇಲ್ಲಿ ಇರ್ತಕ್ಕಂಥ ಬಂಡೆಗಳನ್ನೇ ಇವರು ಯೂಸ್ ಮಾಡಿಕೊಂಡು ಕೋಟೆನ ಕಟ್ತಾ ಹೋಗಿದ್ದಾರೆ.
ಏನು ಇಲ್ಲಿ ಒಂದು ಎಂಟ್ರೆನ್ಸ್ ಬರುತ್ತೆ. ಈಗ ಈ ಎಂಟ್ರೆನ್ಸು ಮುಂಭಾಗದಲ್ಲಿ ನೋಡ್ತಿದ್ದೀರ ನೀವು, ಇಲ್ಲಿ ಒಂದು ತಡೆಗೋಡೆಯನ್ನು ಒಂದು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಹಾಗೆ ಒಂದು ಬಾಗಿಲು ಕೂಡ ಇಲ್ಲಿ ಆಪೋಸಿಟಲ್ಲಿ ಮಾಡಿದ್ದಾರೆ, ಅಂದರೆ ಶತ್ರುಗಳಿಗೆ ಗೊತ್ತಾಗಬಾರ್ದು ಅಂತೇಳಿ. ಈಗ ಈ ಎಂಟ್ರೆನ್ಸು ನಾವು ಮುಂದೆ ಪಾಸಾದರೆ ಅರಮನೆ ಬಯಲು ನಮಗೆ ಬರುತ್ತೆ.
ನಾವು ಅರಮನೆ ಬಯಲಿಗೆ ಬಂದೇ ಬಿಟ್ವಿ. ಕಹಳೆ ಬತ್ತಲಿಗೆ ಈ ಮಾರ್ಗವಾಗಿ ಕೂಡ ನಾವು ಮೇಲ್ಗಡೆ ಹೋಗ್ಬೋದು. ಈ ಕಡೆ ನಾವು ಅರಮನೆ ಬಯಲಿಗೆ. ನಮಸ್ಕಾರ ಸ್ನೇಹಿತರೆ, ಏನಂತಂದರೆ ನಾವು ಫೈನಲಿ ಈಗ ಅರಮನೆ ಅರಮನೆ ಬಯಲಿಗೆ ಬಂದಾಯಿತು. ಅಂದರೆ ಕಾಡು ಮೇಡುಗಳ ಮಧ್ಯೆ ಒಂದು ಕಠಿಣದ ದಾರಿಯ ಮಾರ್ಗವಾಗಿ ಈಗ ನಾವು ಅರಮನೆಯ ಬಯಲಿಗೆ ತಲುಪಿದ್ದೀವಿ. ನೀವು ಏನು ಬಯಲು ನೋಡ್ತಿದ್ದೀರಾ, ಇದೆಲ್ಲ ಅರಮನೆಯ ಒಂದು ಸಂಕೀರ್ಣ. ಈ ಮಣ್ಣಿನ ಗೋಡೆಗಳು ಎಲ್ಲ ಬಿದ್ದೋಗಿದ್ದಾವೆ. ಕೆಳಗಡೆ ನೋಡಿ ಅಲ್ಲೊಂದು ದೇವಸ್ಥಾನ ಇದೆ. ಅಂದರೆ ಒಂದು ಶಿವಲಿಂಗ ಎಲ್ಲ ಇತ್ತು ಎಲ್ಲ ಮುಂಚೆ, ಅದೆಲ್ಲ ಒಡೆದಾಕಿದ್ದಾರೆ. ಹಾಗಾಗಿ ಯಾವುದೇ ಪೂಜೆ ಪುರಸ್ಕಾರಗಳು ನಡೀತಿಲ್ಲ. ಅದ್ರ ಮುಂಭಾಗದಲ್ಲಿ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿರ್ತಕ್ಕಂಥವರಿಗೆ ಕುಡಿಲಿಕ್ಕೆ ನೀರಿನ ಒಂದು ವ್ಯವಸ್ಥೆ, ಹಾಗೆ ಧಾನ್ಯ ಸಂಗ್ರಹಣಾ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲಿ ಪಕ್ಕದಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತು ಈ ಕಡೆ ಏನು ನೋಡ್ತಿದ್ದೀರಾ ನೀವು, ಇಲ್ಲಿ ಇವು ಮದ್ದು ಗುಂಡುಗಳು ಶೇಖರಣೆ ಮಾಡ್ಕೊಳ್ಳಿಕ್ಕೆ ಎರಡು ಕೊಠಡಿಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದರೆ ಕೆಳಗಡೆ ಇರ್ತಕ್ಕಂಥ ಮದ್ದು ಬೀಸುವ ಕಲ್ಲು ಕೆಳಗಡೆ ನೋಡಿದ್ರಲ್ಲ, ಆ ಮದ್ದು ಬೀಸುವ ಕಲ್ಲುಗಳಿಂದ ಅಲ್ಲಿ ಇರ್ತಕ್ಕಂಥ ಗನ್ ಪೌಡರನ್ನು ತಂದು ಇಲ್ಲಿ ಸ್ಟಾಕ್ ಮಾಡಲಿಕ್ಕೆ ಈ ಒಂದು ಎರಡು ಮಂಟಪಗಳನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಯಾಕಂದರೆ ಎಷ್ಟೇ ಮಳೆ ಬಂದರೂ ಕೂಡ ಇದು ಸೋರಬಾರ್ದಲ್ಲ, ಅದಕ್ಕೋಸ್ಕರ ಒಂದು ವ್ಯವಸ್ಥೆನ ಈ ಥರ ಒಂದು ಗಟ್ಟಿಯಾದ ಒಂದು ವ್ಯವಸ್ಥೆನ ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ. ನೀವು ಈ ಕಡೆ ಏನು ನೋಡ್ತಿದ್ದೀರಾ, ಆನೆ ಕಟ್ತಕ್ಕಂಥ ಕಂಬಗಳನ್ನು ನೀವು ನೋಡ್ಬೋದು. ಅದನ್ನು ಪ್ರತಿಧ್ವನಿ ಕಲ್ಲು ಕೂಡ ಕಲ್ಲು ಅಂತ ಕೂಡ ಇದನ್ನ ಕರೀತಾರೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಅರಮನೆ ಬಯಲಿಗೆ ಅರಮನೆ ಬಯಲಿಗೆ ಬರ್ ಬರಲಿಕ್ಕೆ ಒಂದು ದಾರಿಯನ್ನು ನಿಮಗೆ ಇವತ್ತು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.